ನಾವು ಆಚರಿಸ್ತಾ ಇದ್ದೇವೆ. ದೀಪ ಯಾವ ರೀತಿ ಬೆಳಗಿ ನಮಗೆ ಬೆಳಕನ್ನು ಕೊಡ್ತದೋ ಹಾಗೆ ಅವರ ಗುರುಗಳು ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಬೆಳಕನ್ನು ಕೊಡಲಿ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಶುಭ ಹಾರೈಸ್ತಾ ಇದ್ದೇನೆ. ವಿಶ್ವಕರ್ಮ ಅಂತ ಹೇಳಿದ ತಕ್ಷಣ ಹಲವಾರು ನಮಗೆ ಕೆಲಸಗಳು ನೆನಪಿಗೆ ಬರ್ತದೆ. ಒಂದು ಚಿನ್ನದ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಕೂಡ ನಾವು ವಿಶ್ವಕರ್ಮದವರನ್ನು ನೆನೆಸ್ಕೋಬೇಕಾಗ್ತದೆ. ಅದೇ ರೀತಿ ಬಡಗಿ, ಮರದ ಕೆಲಸ, ಯಾವುದೇ ಕೆಲಸ ಮಾಡಬೇಕಾದ್ರೆ ಅವರು ಅತ್ಯುತ್ತಮ ಒಂದು ಚಾರ್ಜ್ ತಪ್ಪದೆ ಮಾಡುವಂತಹ ಕಾರ್ಯ ಅವರಲ್ಲಿದೆ. ದೇವಸ್ಥಾನಗಳಲ್ಲಿ ನೋಡಿದಾಗ ಶಿಲೆಗಳನ್ನು ಕೆತ್ತಿಸುವಂಥದ್ದು, ದೇವಸ್ಥಾನದ ಮೂರ್ತಿಗಳಲ್ಲಿ ನಾನು ಕೆಲವು ಓದಿದ ಕೆಲವು ನೆನಪುಗಳು. ಹಾಗಾಗಿ ಅವರನ್ನು ನಾವು ವಿಶ್ವಕರ್ಮರು ಅಂತ ಹೇಳ್ತೇವೆ. ಅವರ ಒಂದು ಆಚರಣೆ ಆಗಿರ್ಬೋದು, ಪ್ರತಿಯೊಂದರಲ್ಲಿ ಅವರು ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರ ದೇವರನ್ನ ಮುಂದಿಟ್ಟುಕೊಂಡು ಅವರ ಸಂಪ್ರದಾಯದ ಪ್ರಕಾರ ಆಚರಿಸ್ತಾರೆ. ಯಾಕೆಂದ್ರೆ ಇಲ್ಲಿ ಸೇರಿದಾಗ ಯಾವೊಬ್ಬ ಸಮುದಾಯಕ್ಕೂ ಅದನ್ನು ಆಚರಿಸಿದ್ರು ಅದನ್ನು ನಾವೆಲ್ಲ ಒಗ್ಗಟ್ಟಾಗಿ ಒಟ್ಟಾಗಿ ಆಚರಿಸಬೇಕು ಅಂತ ಹೇಳುವುದು ನಮ್ಮ ಸರ್ಕಾರದ ಉದ್ದೇಶ. ಈ ಒಂದು ಸಭಾಂಗಣದಲ್ಲಿ ಹಲವಾರು ಕಾರ್ಯಕ್ರಮಗಳು ಇತ್ತೀಚಿನ ದಿನಗಳಲ್ಲಿ ನಾಡ ಹಬ್ಬಗಳಲ್ಲಿ ಒಂದಾಗಿ ಬಂದಿದೆ. ಇತ್ತೀಚೆ ಮೊನ್ನೆ ನೋಡಿದ ಶ್ರೀಕೃಷ್ಣ ಪರಮಾತ್ಮನದೊಂದು ಯಾದವ ಸಮಿತಿಯಿಂದ ಆಚರಿಸಿದ್ರು. ಅದನ್ನು ಮೊದಲು ಶಿವಾಜಿಯವರದ್ದು ಮಾತಾಡಿದ್ರು. ಆ ನಂತರ ನಮ್ಮ ಗುರು ಜಯಂತಿ ನಾರಾಯಣರ ಬಗ್ಗೆ ಇಲ್ಲಿ ಒಂದು ಆಚರಣೆ ಉಂಟು. ಹಾಗೆ ಹಲವಾರು ಕಾರ್ಯಕ್ರಮಗಳನ್ನು ನೆನಪಲ್ಲಿ ಇಟ್ಟುಕೊಂಡು ಅವರವರ ಸಂಪ್ರದಾಯದ ಪ್ರಕಾರ ಆಚರಿಸುವಂಥದ್ದನ್ನ ನಾವು ಹೇಳುವಂಥದ್ದು. ಹಾಗಾಗಿ ನಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಇಲ್ಲಿ ಆಗಮಿಸಿದ್ದೇವೆ. ಅವರ ಸಮುದಾಯಕ್ಕೆ ಹಾಗೆ ಇಲ್ಲಿ ಸೇರಿದವರಿಗೆಲ್ಲರಿಗೂ ಒಳಿತನ್ನ ದೇವರು ಬಯಸಲಿ ಅಂತ ಹೇಳುತ್ತಾ ಅವಕಾಶವನ್ನು ಕಲ್ಪಿಸಿಕೊಟ್ಟ ತಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಒಬ್ಬ ಗುರುಗಳು ಎಸ್ಟಿಯಲ್ಲಿ ವಾಲ್ಮೀಕಿ, ಹಾಗೆಯೇ ವಿಶ್ವಕರ್ಮರಲ್ಲಿ ವಿಶ್ವಕರ್ಮ ಬಿಲ್ಲವರಲ್ಲಿ ನಾರಾಯಣ ಮೂರ್ತಿ, ಹಾಗೆ ಜೈನರಲ್ಲಿ ಜಿನ, ಹಾಗೆ ಬೌದ್ಧರಲ್ಲಿ ಬುದ್ಧ, ದಲಿತರಲ್ಲಿ ಅಂಬೇಡ್ಕರ್, ಹಾಗೆ ಎಲ್ಲ ಒಬ್ಬ ಮುಖ್ಯಸ್ಥರನ್ನು ನಾವು ಆರಾಧಿಸಿಕೊಂಡು ಅವರ ಮಾರ್ಗದರ್ಶನವನ್ನು ಪಡ್ಕೊಂಡು ನಾವು ಸಮಾಜದಲ್ಲಿ ಎಲ್ಲರೂ ಒಟ್ಟಾಗಿ ಒಂದಾಗಿ ಜೀವನ ಮಾಡ್ತೇವೆ. ಇಂತಹ ಸಂದರ್ಭದಲ್ಲಿ ಇಂತಹ ಮಹಾಪುರುಷರು ಹಾಕಿಕೊಂಡಂತಹ ಒಂದು ಪಥದಲ್ಲಿ ನಾವು ನಡೀತಾ ಇದ್ದೇವೆ. ಅವರು ನಮಗೆ ಯಾವ ರೀತಿಯಲ್ಲಿ ನಡೀಬೇಕು, ಸಮಾಜದಲ್ಲಿ ಯಾವ ಆಚರಣೆಗಳನ್ನು ಮಾಡಬೇಕು, ಯಾವ ರೀತಿಯಲ್ಲಿ ನಡ್ಕೊಂಡು ಹೋದರೆ ಸರಿಯಾಗ್ತದೆ, ಎಲ್ಲರನ್ನ ಹೇಗೆ ಪ್ರೀತಿಸಬೇಕು ಎಂಬುದನ್ನು ನಾವು ವಿಚಾರಗಳನ್ನು ಕೊಟ್ಟಿದ್ದಾರೆ. ಅದನ್ನು ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮುಂದೆ ಸಾಗಿದಾಗ ಬಹುಶಃ ನಮ್ಮಲ್ಲಿ ಯಾವುದೇ ರೀತಿಯ ಕಲಹಗಳು, ವೈಷಮ್ಯಗಳು, ಹೆಚ್ಚು ಕಮ್ಮಿ ನಮ್ಮಲ್ಲಿ ತಾರತಮ್ಯಗಳು ಯಾವುವೂ ಖಂಡಿತ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅಂಥದ್ದನ್ನು ನಾವೆಲ್ಲರೂ ದಯವಿಟ್ಟು ದೂರಿಸಿಕೊಳ್ಳೋಣ, ಗಮನಿಸಿಕೊಳ್ಳೋಣ. ಅದಕ್ಕೋಸ್ಕರ ಇಂತಹ ಆಚರಣೆಗಳು ನಾವು ಆಗಾಗ ನಾವು ಮಾಡ್ತಾ ಬರ್ತಿದ್ದೇವೆ. ಯಾಕಂದರೆ ನಮ್ಮ ಮುಂದಿನ ಪೀಳಿಗೆಗೆ ಇದು ಗೊತ್ತಾಗಬೇಕು ಜನರಿಗೆ. ನಾವು ಇಲ್ಲದೇ ಇದ್ದರೆ ಯಾರು ವಿಶ್ವಕರ್ಮರು, ಯಾರು ವಿಶ್ವಕರ್ಮ ಇವರು ಏನಂದರೆ ಬಹಳ ಒಂದು ಕೌಶಲ್ಯಯುತವಾದಂತಹ ಕೆಲಸಗಳನ್ನು ಮಾಡ್ತಾರೆ. ಕೌಶಲ್ಯಭರಿತವಾದಂತಹ ಕೆಲಸಗಳನ್ನು, ನಾಜೂಕಾಗಿ ಇರುವಂತಹ ಕೆಲಸಗಳನ್ನು ಮಾಡ್ತಾರೆ. ವಿಶ್ವಕರ್ಮರು ಬಹಳ ವಯಸ್ಸಿನವರು. ನಾವು ಈ ಹಿಂದೆಯೇ ಓದಿದ್ದೇವೆ, ವಿಶ್ವಕರ್ಮ ಒಂದು ದೊಡ್ಡ ಆರಾಧನೆಯನ್ನು ಕರ್ಕೊಂಡು ಅಂತಾದರೂ ಸಹ ಇಂತಹ ವಿಶ್ವಕರ್ಮರ ಪಾತ್ರ ಬಹಳ ದೊಡ್ಡದು. ಅವರು ಹಾಕಿಕೊಟ್ಟಂತಹ ದಾರಿಯಲ್ಲಿ ನಾವೆಲ್ಲ ನಡೆಯೋಣ ಅಂತ ಹೇಳುತ್ತಾ ಈ ಒಂದು ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ಪ್ರೀತಿಯಿಂದ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.